ನಾಟಕ ಬೇಡ.
ಎಲ್ಲ ಒಪ್ಸಿ ಮಹೇಶ್ ಟಿಫಾನಿಸ್ ಹೋಗ್ತಾ ಇದೀವಿ ತುಪ್ಪದ ದೋಸೆ ತಿನ್ನಕ್ಕೆ.
ದ್ವಾಸ ತಿನ್ನಕ, ದ್ವಾಸ ತಿನ್ನಕ. ಶಿವಕುಮಾರ ಬಸ್ರಿ ಬೈಕಿನ ನಾವು ಇಡಿಸ್ತಾ ಇದೀವಿ. ನಾವೆಲ್ಲ ಸುಮ್ಮನೆ ನಿಂತ್ಕೊಂಡ್ ನೋಡ್ತಾ ಇರ್ತೀವಿ, ಒಳಗಡೆ ಇರೋರು ತಿಂತಾ ಇರ್ತಾರೆ, ಜಾಗ ಇಲ್ಲ ಅಂತ.
ಅವ್ರ ಮನೆಗೆ ಹೋಗಿ ತಗ್ಸ್ಕೊಬಿಟ್ಟು.
ಮಹೇಶ್ ಟಿಫಾನೀಸ್ ತುಪ್ಪದ ದೋಸೆ ಹೋಟ್ಲು ಅಂತಾನೆ ಫೇಮಸ್. ಅದಕ್ಕೆ ಸಾಗು ಮತ್ತೆ ಚಟ್ನಿ ಬಡಿಸ್ತಾ ಇದ್ದಾರೆ, ಬಡಿಸ್ತಾ ಇದ್ದಾರೆ. ಖಾಲಿ ಆದ್ರೆ ಮತ್ತೆ ಬಂದು ಬಡಿಸ್ತಾರೆ. ಪದೇ ಪದೇ ನನ್ನ ಹೆಜ್ಜೆ ದಾರಿ ತಪ್ಪಿ ನಿನ್ನನೆ ಬಂದು ಸೇರಿದೆ ಸಣ್ಣ ಸಣ್ಣ ಆಸೆಗೆ. Hi guys, Welcome back to Saga Stories.
Welcome back. ಇದು ಬೆಂಗಳೂರಿಂದ ಬಂದಿದ್ದು ನೆಕ್ಸ್ಟ್ ಡೇನೆ.
ಹೌದು, ಬೆಂಗಳೂರಿಂದ ಬಂದು ಸೆಟ್ಲ್ ಆದ್ವಿ, ಸೆಟ್ಲ್ ಆದ್ವಾ?
ಸೆಟ್ಲ್ ಆದ್ವಿ.
ಆ್ಯಂಡ್ ಇವತ್ತು ನಮ್ಮ ಶಿವಕುಮಾರರ ಒತ್ತಾಯದ ಮೇರೆಗೆ ನಾವು ಬೆಳಿಗ್ಗೆ ಬೆಳಿಗ್ಗೆನೆ ಎದ್ದು ಮೈಸೂರು
ಎಸ್, ಶೌರ್ಯ ಇದ್ದಾರೆ, ಶಿವಕುಮಾರ್ ಇದ್ದಾರೆ. ಸೊ ಶಿವಕುಮಾರ್ ಅವರು ಒಂದು ಇಡನ್ ತಿಂಡಿ ಸ್ಪಾಟ್ನ ಟ್ರೈ ಮಾಡಬೇಕು ಅಂತ ತುಂಬಾ ದಿನದಿಂದ ಹೇಳ್ತಾ ಇದ್ರು.
ಮೈಸೂರಲ್ಲಿ ಫೇಮಸ್, ಬಟ್ ಅದು ಸ್ವಲ್ಪ ಹಿಡನ್ ಆಗೇ ಇದೆ.
ಇಡನ್ ಆಗಿದೆ, ಎಲ್ರಿಗೂ ಗೊತ್ತಿರ್ಲಿಲ್ಲ. ಸೊ ಅದಕ್ಕೆ ಹೋಗೋಣ ಅಂತ ಹೊರಟಿದೀವಿ.
ಅವನ ಒತ್ತಾಯದ ಮೇರೆಗೆ ಹೋಗೇ ಬಿಡೋಣ, ಇಲ್ಲ ಬೇಜಾರು ಮಾಡ್ಕೊಬಿಡ್ತಾನೆ ಶಿವಕುಮಾರ್ ಅಂತ.
ಸೊ ಬನ್ನಿ, ಇವತ್ತು ಆ ಇಡನ್ ಸ್ಪಾಟ್ ಅಲ್ಲಿ ಏನೇನ್ ತಿಂಡಿ ಸಿಗುತ್ತೆ, ಹೆಂಗಿರುತ್ತೆ ಎಲ್ಲಾನು ಹೇಳ್ತೀವಿ.
ಮಾ happy Valentine's Day.
Happy Valentine's Day.
ಇವತ್ತು ವ್ಯಾಲೆಂಟೈನ್ಸ್.
ಗೈಸ್, ಲವರ್ಸ್ ಆಗಿದ್ದಾಗ ಮಾತ್ರ ವ್ಯಾಲೆಂಟೈನ್ಸ್ ಡೇ. ಅದಾದ್ಮೇಲೆ ಯಾವ ರೋಸ್ ಡೇ, ಟೆಡ್ಡಿ ಡೇ, ಮೊಕ ಡೇ, ಏನ್ ಡೇನು ಇರಲ್ಲ.
Rose day, teddy day, teddy day ಎಲ್ಲ ಏನು ಮಾಡ್ಕೊಂಡೇ ಬಂದಿಲ್ಲ.
ಇರಲ್ಲ, ವ್ಯಾಲೆಂಟೈನ್ಸ್ ಡೇನು ಇರಲ್ಲ. ಟು ಬಿ ಫ್ರಾಂಕ್, ನಾವು ಲವರ್ಸ್ ಆಗಿದ್ದಾಗಲೇ ವ್ಯಾಲೆಂಟೈನ್ಸ್ ಡೇ ಅಂತ ಏನು ನಾವು excited ಆಗಿರ್ಲಿಲ್ಲ.
ಅಷ್ಟ್ celebrate
ಏನ್ ಸೆಲೆಬ್ರೇಟ್ ಮಾಡೋಣ, what is this, ಅದೇನು ಬರ್ತಡೇನಾ? ಆಮೇಲೆ ಏನಕ್ಕೆ ಸೆಲೆಬ್ರೇಟ್ ಮಾಡ್ತಿರ್ಲಿಲ್ಲ ಅಂದ್ರೆ, ವ್ಯಾಲೆಂಟೈನ್ಸ್ ಡೇ ಆಗಿದ್ದ 5 ದಿನಕ್ಕೆ ಸಚಿನ್ ಬರ್ಡೇ ಬರುತ್ತೆ.
ಹೌದು.
ಸೊ ನಮಗೇನು ವ್ಯಾಲೆಂಟೈನ್ಸ್ ಡೇಗೆ ನಾವು ಎಕ್ಸೈಟೆಡ್ ಆಗಿರ್ಲಿಲ್ಲ ಅವಾಗ್ಲೂ ಇವಾಗ್ಲೂ.
ಇವಾಗ್ಲೂ. ಸೊ ಇವಾಗ ಬನ್ನಿ ಫಸ್ಟು.
ಅಂದ್ರೆ ನಾನು ಹೇಳ್ತೀನಿ, ನೀನು ರೋಸ್ ತಂದ್ಕೊಡ್ಲಿಲ್ಲ, ಚಾಕ್ಲೇಟ್ ತಂದ್ಕೊಡ್ಲಿಲ್ಲ, ಒಂದ್ ವಿಶ್ ಮಾಡ್ಲಿಲ್ಲ, ಏನು ಇರ್ಬೇಕು ತಾನೆ ಅದೆಲ್ಲ.
ಕೊಡಲ್ಲ, ಏನು ಸುಮ್ಮನೆ ಕೈಯಮಯ ಕೈಯಮಯ
ಒಂದ್ ರೋಸ್.
ಒಂದು ರೋಸ್.
ರೋಸ್.
ಹ್ಞೂ, ನೆಕ್ಸ್ಟ್ ಇಯರ್ ಕೊಡ್ತೀನಿ ಮಾ ಪಕ್ಕ. Happy Valentine's Day.
ನಂಗೇನ ಮಗ್ಳುಟ್ಲಿ ನಿಂಗೆ ಡಬಲ್ ಟಾರ್ಚರ್ ಕೊಡ್ತೀನಿ.
ಬೇಡ ಕಣವ.
ಹಾಗೆ ಇಬ್ರಿಗೂ ಒಂದೊಂದು ರೋಸ್ ತಂದ್ಕೊಡ್ಬೇಕು ನೀನು.
ಬಾ, ಐಕ್ಳು ಬೈಕ್ ಹತ್ತ ಕಾಯ್ತವ್ರೆ, ಹೊಟ್ಟೆ ಹಸ್ತೈತಿ ಪಾಪ ಅವ್ರಿಗೆ.
ಬನ್ನಿ ಬನ್ನಿ, ಹೋಗೋಣ.
ಓ ಬಿಡ್ರ, ಹೋಗ್ಲಿ. ಹಾಯ್ ಮಾಡ್ರ ನಮ್ಮ ಬ್ಲಾಗ್ಗೆ. ನಮಸ್ಕಾರ ಸರ್.
ಗಣೇಶ್ ತರ ಗಣೇಶ್ ಇರ್ತಾರಲ್ಲ, ಹಂಗ್ ಕೂತವಳೆ, ಹೋಯ್ತಾ ಇದೆಯಾ?
ಏನೋ ಶಿವಕುಮಾರ್ ಸಮಾಚಾರ?
ಸಮಾಚಾರ ಎಲ್ಲಿಗೆ ಅಂತ ಹೇಳಿದೀರಾ, ಎಲ್ಲಿ ಹೋಯ್ತಾ ಇದೀವಿ ಅಂತ?
ಹೇಳಿಲ್ಲ, ಹೇಳ್ಬಿಟ್ಟು ನೀನೆ.
ನಾವು ತುಂಬಾ ದಿನಗಳ ಪರಿಶ್ರಮದ ನಂತರ ನಾನು ಎಲ್ಲ ಒಪ್ಸಿ ಮಹೇಶ್ ಟಿಫಾನಿಸ್ ಹೋಗ್ತಾ ಇದೀವಿ ತುಪ್ಪದ ದೋಸೆ ತಿನ್ನಕ್ಕೆ.
ನಾಟಕ ಬೇಡ. ತುಪ್ಪದ ವಾಸ.
ತುಪ್ಪದ ವಾಸ.
ನಾ ಕರೆದ್ರ ಎಲ್ಗೂ ಬರಲ್ಲ, ಫಸ್ಟ್ ಟೈಮ್ ಬತ್ತವ್ರೆ ಏನೋ.
ಅದಕ್ಕೆ ನಾ
ನೆಕ್ಸ್ಟ್ ಎಲ್ಲಾರು ಕರ್ದಾಗ ಬರ್ಲಿ ಅಂತ.
ಶಿವಕುಮಾರ್ ಅಲ್ಲ, ಶಿವಕುಮಾರ್ ಅತ್ತೆ ಬಿಡ್ತಾನೆ ಅಂತ ಹೋಯ್ತಾ ಇರೋದು ಗೈಸ್ ಈಗ.
ಆಟಕೊಂಡ್ರೆ ಲೆಕ್ಕಕ್ಕಿಲ್ಲ ಇವೆಲ್ಲ.
ಇದಕ್ ಮುಂಚೆ ಕುಕ್ರಲ್ಲಿ ಕೇಳೋ ಪ್ಲಾನ್ ಅಲ್ಲಿ ಇತ್ತು ಗೈಸ್, ಅದ್ ಕ್ಯಾನ್ಸಲ್ ಆಯ್ತು, ಅವರೇ ಲೇಟ್ ಮಾಡಿದ್ದು.
ಚಾಮುಂಡಿ ಬೆಟ್ಟಕ್ಕೆ ಹತ್ಕೊಂಡು ಹೋಗುವಂತೆಲ್ಲ ಕರ್ದನ್ ಪಾಪ ಯಾರು.
ಯಾರು ಕೂಲು
ಯಾವ್ದಕ್ಕೂ ಬರಲ್ಲ, ಸುಮ್ ಸೋಂಬೇರಿಗಳು, ಸುಮ್ ಸೋಂಬೇರಿಗಳು.
ಏ, ನಾನ್ ಬರ್ತೀನಿ, ಇವ್ನ್ ಕರ್ಕೊಂಡ್ ಬರಲ್ಲ ನನ್ನ.
ಹಾ, what,
ಇವ್ನ್ ಕರ್ಕೊಂಡ್ ಬರಲ್ಲ.
ವಾರಕ್ಕೊಂದ್ಸತಿ ಬೆಟ್ಟ ಹತ್ತೋದ್ರೆ ಹೆಂಗಿರುತ್ತೆ?
ನಾನ್ ಬರ್ತೀನಿ, ಇವ್ನ್ ಕರ್ಕೊಂಡ್ ಬರಲ್ಲ ನನ್ನ.
ಏನ್ ಹೇಳ್ತಾಳಿದ್ದು? ನಾನ್
ಅದೇ 10 ಗಂಟೆಗೆ ಎದ್ದೇಳ್ತಾಳೆ.
ಈ ಅಕ್ಕ ಹಿಂಗೆ ಅಂತ ಕ್ಯಾಮ್ರಾ ಹಿಂದೆ ಒಂಥರ ಮುಂದೆ ಒಂಥರ.
ನನ್ನ ಮೇಲೆ ಎತ್ತಾಕ್ತಾಳೆ.
ಏ ಇಲ್ಲ, ಚಾಮುಂಡಿ ಬೆಟ್ಟಕ್ಕೆ ಹೋಗೋಣ ಅಂತ ನಾ ಹೇಳ್ತೀನಿ.
ನಡಿ ಆಯ್ತು.
ನಡಿ ನಡಿ ನಡಿ, ತುಪ್ಪದ ದೋಸೆ ಆರೋಯ್ತದೆ.
ತುಪ್ಪ ದೋಸೆ ಹೋಗೋಣ
Let's go.
ಆಯ್ತದೆ ಲೋ.
ಫುಲ್ ರಶ್
ಸಗಿ
ನಾವ್ ಬಂದ್ಮೇಲೆ ರಶ್ ಆಗುತ್ತೆ.
ತೆಗಿತಿದ್ದೀನಿ.
ಏ ಇವ್ ನೋಡಿ ಗೈಸ್, ಇಲ್ಲಿ ಊಟ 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 ತಿಂಡಿ ಅದು ಬೇಗ ಬೇಗ. ನಾಟಕ ಮಕ ತೋರ್ಸ ಒಳ್ಳಿ.
ನಾಚ್ಕೊಳ್ಳೋದಂತೆ ಬರೀ ಹಿಂಗೆ ಡಿಫೇಮ್ ಮಾಡೋದಲ್ಲ ಇದು ನನ್ನ.
ದ್ವಾಸ ದ್ವಾಸ ತಿನ್ನಕ, ದ್ವಾಸ ತಿನ್ನಕ ಹೆಂಗಾಗ್ತದ ಅಲ್ಲುಚ್ಕೊಂಡ್ಬಿಡೋಣ ದ್ವಾಸ ತಿನ್ನಕ ಗೈಸ್.
8 ಗಂಟೆಗೆ ಬಂದ್ಬಿಟ್ಟವ್ ನೋಡಿ.
ಯೂಶಲಿ ತಿನ್ನೋದು 12 ಗಂಟೆಗೆ, ಇವತ್ತು ದೋಸೆಗೋಸ್ಕರ ಬೇಗ ತಿಂತಾ ಇದೀನಿ.
ಶಿವಕುಮಾರ ಬಸ್ರಿ ಬೈಕಿನ ನಾವು ಈಡೇರಿಸ್ತಾ ಇದೀವಿ.
ಇವತ್ತು ನೀ ಬರ್ಲಿಲ್ಲ ಅಂದ್ರೆ ಒಬ್ನೇ ಬರ್ಬೇಕು ಅಂತ ಫಿಕ್ಸ್ ಆಗಿದ್ದೆ.
ಇಲ್ಲ, ಇಲ್ಲಿ ತಿನ್ನೋರ್ಗೆ ಹೊಟ್ಟೆನೋ ಬರಲ್ವ ನಿಜ? ನಾವೆಲ್ಲ ಸುಮ್ಮನೆ ನಿಂತ್ಕೊಂಡ್ ನೋಡ್ತಾ ಇರ್ತೀವಿ, ಒಳಗಡೆ ಇರೋರು ತಿಂತಾ ಇರ್ತಾರೆ, ಜಾಗ ಇಲ್ಲ ಅಂತ.
ಅವ್ರ ಮನೆಗೆ ಹೋಗಿ ತಗ್ಸ್ಕೊಬಿಡ್ತಾರೆ.
ಗೈಸ್ ನೋಡಿ ಫಿಲ್ ಆಗಿದೆ. ಇಲ್ಲಿ ಕುತ್ಕೊಂಡ್ರು ಸೀಟ್ ಸಿಕ್ಕಿದ್ರೆ ಮಾತ್ರ ದೋಸೆ ಹಾಕೋದು, ನಿಂತ್ಕೊಂಡೆಲ್ಲ ದೋಸೆ ಕೊಡಲ್ಲ.
ನಾವು ಬಂದಾಗ ಇಬ್ರು ಕೂತಿದ್ರು,
ಶಿವಕುಮಾರ್ ಅದಕ್ಕೆ ರೋಡಲ್ಲಿ ನಿಂತವನೆ, ಬಾರ ಒಳಗ್ ಬರೋ.
ಒಳಗ್ ಬೇರೆ ಜಾಗ ಸಾಲಲ್ಲ ಅಲ್ಲಿ,
ಅಲ್ಲ, ದೋಸೆ ವಾಸನೆಗೆ ಅಲ್ಲಿ ಬೇಜಾರಾಯ್ತದೆ, ಸಿಗಲ್ಲ, ಸಿಗ್ತಾ ಇರಲ್ಲ.
ಹೊಟ್ಟೆ ಹಸಿವು ಜಾಸ್ತಿ ಆಗ್ಬಿಡುತ್ತೆ ಮೇಲೆ, ಅದಕ್ಕೆ ದೂರ
9 ಗಂಟೆಗೆ ಬೇರೆ ನೀನು ವಾಪಸ್ ಹೋಗ್ಬೇಕು.
ಇದೇ ನೋಡಿ ಮಹೇಶ್ ಟಿಫಾನಿಸ್. ಅಯ್ಯೋ ತೋರ್ಸೇ ಇಲ್ಲ.
9 ಬರ ಆಗ್ಲೇ 9:30ಗೆ ಹೋಗ್ಬೇಕು.
ಇಲ್ಲಿ ನೋಡಿ ಮಹೇಶ್ ಟಿಫಾನಿಸ್ ತುಪ್ಪದ ದೋಸೆ ಹೋಟ್ಲು ಅಂತಾನೆ ಫೇಮಸ್.
ಈ ಕಡೆ ಬಾಯ್.
ಅಗ್ರಹಾರ ಈ ರೋಡ್ ಗೊತ್ತಿರುತ್ತೆ, ಇಲ್ಲೇ ಇರೋದು.
ಯಾರು ಸರಿ ಯಾರು
ಕೊನೆಗೂ ನಮಗೆ ಸೀಟ್ ಸಿಕ್ಕಿದೆ. After so much of fighting and struggling. ಇವರು ಒಳಗಡೆ ತಿನ್ನೋದೆಲ್ಲ ನೋಡಿ ನಾವು ಹೊಟ್ಟೆ ಹಸ್ತಾ ಇದ್ರು ಕಾಯ್ಕೊಂಡು ಕೊನೆಗೂ ಸೀಟ್ ಸಿಕ್ಕಿದೆ. ಎಲ್ಲಿ ಅವರು? ಅವ್ರಿಗೆ ಸಿಕ್ತಾ? ಹಾ, ಯಾರಿಗೆ ಸಿಕ್ತು? ನಿಂತಿರ್ ಬೇರೆ, ಸೀಟ್ ಇಟ್ಕೊಳ್ಳಿ ಬೇಗ.
ಶಿವಕುಮಾರ್ ಕಡೆ ಒಂದು ಚೇರ್ ಹಾಕ್ಸ್ಕಲ್ಲ.
ಹ್ಞೂ ಕುತ್ಕೋಬೋದು. ಶಿವಕುಮಾರ್ ಮನೆಯಿಂದ ಒಂದು ಚೇರ್ ತರಬೇಕಲ್ಲಪ್ಪ.
ಬಂದು ನನ್ನೇ ಬಿಟ್ಬಿಟ್ಟು ಕೂತಿದ್ರಲ್ಲ ನಿಮ್ಗೆಲ್ಲ ಹೊಟ್ಟೆ ಬರಲ್ಲ.
ಏಯ್ ಬಾರ ಇಲ್ಲಿ. ಶಿವಕುಮಾರ್ಗೂ ಸಿಕ್ತು ಸೀಟು. ಮುಖದಲ್ಲಿ ಖುಷಿ ನೋಡಿ, ಆಹಾ ತುಪ್ಪ ದೋಸೆ ಸೌದು ಬಿಡ್ತೀನಿ ಇವತ್ತು ಅಂತ. ಶಿವಕುಮಾರ್ ಎರಡ ನಾಕ?
6
ಕಾನ್ಫಿಡೆನ್ಸ್.
2 4 6 ಆಯ್ತಲ್ಲ.
ಗೈಸ್ ಫೈನಲಿ ನಮ್ಮ ಆರ್ಡ್ರು ಸ್ಪೆಷಲ್ ತುಪ್ಪದ ದೋಸೆ ಬಂದಿದೆ. ಆಹಾ, ಅದಕ್ಕೆ ಸಾಗು ಮತ್ತೆ ಚಟ್ನಿ ಬಡಿಸ್ತಾ ಇದ್ದಾರೆ, ಬಡಿಸ್ತಾ ಇದ್ದಾರೆ. ಖಾಲಿ ಆದ್ರೆ ಮತ್ತೆ ಬಂದು ಬಡಿಸ್ತಾರೆ. ಸೊ ತಲೆ ಕೆಡ್ಸ್ಕೊಬೇಡಿ ಗಗನ್ ಅವರೇ, ಚೆನ್ನಾಗಿ ತಿನ್ನಿ.
ನಂದಿನಿ ತುಪ್ಪ ನನ್ನ ಸ್ಮೆಲ್ ನೋಡ್ದೆ ಗೈಸ್.
ಅಲ್ಲಿ ನೋಡಿ ಶಿವಕುಮಾರ್ ಸ್ನ್ಯಾಪ್ ಮಾಡ್ತಾನೆ.
ಇಲ್ಲಿ ನಂದಿನಿ ತುಪ್ಪದ್ದು ದೋಸೆ ತಗೋತೀವಿ ಅಂದ್ರೆ 80 ರುಪೀಸ್ ಎರಡು ದೋಸೆ.
ಓ
ನಾರ್ಮಲ್ ತುಪ್ಪ ಅಂದ್ರೆ ನಾರ್ಮಲ್ ಗೀ ದೋಸೆ 50 ರೂಪಾಯಿ ಎರಡು ದೋಸೆ. ನಂದಿನಿ 30 ರೂಪಾಯಿ ಜಾಸ್ತಿ.
ಓಕೆ ಓಕೆ, ವಡೆ. ಹಾ ಹಾ, ನಾನು ತಿಂತೀನಿ ಗೈಸ್, ಆಮೇಲೆ ಸಿಗ್ತೀನಿ. ಗೈಸ್ ಮುಗೀತು. ಹೆಂಗಿತ್ತಮ್ಮ ಹಾನೆಸ್ಟ್ ವ್ಯೂ?
ಚೆನ್ನಾಗಿತ್ತು, ಹಂಗ ಅಷ್ಟೊಂದೇನು ಇಷ್ಟ ಆಗಿಲ್ಲ.
ತುಂಬಾ.
ನಿನ್ಗೆ ಹೆಂಗ ಅನ್ಸ್ತು?
ಒಂದು ವಾಟರ್ ಬಾಟಲ್ ತಗೋಬೇಕಲ್ಲ.
I rate 8 on 10.
ಇದೆಯಾ? ಇಲ್ಲ ಇಲ್ಲ.
ನೀನು ಹೆಂಗನ್ಸ್ತು? ಆಸೆ ಇರ್ತಾ?
I
ಆಸೆ ಇರ್ತಾ?
ಸ್ಪೆಷಲ್ ಚೆನ್ನಾಗಿತ್ತು.
ಹಾ, ನಾರ್ಮಲ್ ಏನು ಅನ್ಸಲ್ಲ.
ದೋಸೆನೆ special was very good.
ಹಾ, yeah, special was really good.
Normal ಅಂದ್ರೆ ಅಲ್ಲಿ ಹೆಸರೇ ಆಯ್ತು, ನಾರ್ಮಲ್ ದೋಸೆ.
ನನಗೆ ಇಷ್ಟ ಆಗಿದೆ ಏನ್ ಗೊತ್ತಾ?
ನನಗೆ first of all ಜಾಸ್ತಿ ತುಪ್ಪ ಜಾಸ್ತಿ ಗೀ ಹಾಕಿದ್ರೆ ನಂಗೆ ಇಷ್ಟ ಆಗಲ್ಲ, ಅದಕ್ಕೆ ನಾನು
Normal ತುಪ್ಪದ ದೋಸೆ.
ಹೇಳಿದ್ರೆ ಮನೇಲೆ ಮನಿಕ ಅಂತ ಹೇಳ್ಬಿಟ್ಟು ಬರ್ತಾ ಇದ್ದೋ. ಅಲ್ಲ, ನಂಗೆ ಇಷ್ಟ ಆಗಿದೆ ಏನ್ ಗೊತ್ತಾ? ತೃಪ್ತಿ ಆಗೋಷ್ಟು ಚಟ್ನಿ ಸಾಗು ಹಾಕ್ತಿದ್ರಲ್ಲ ಅದು. ಬೇರೆ ಕಡೆ ಹೋಗ್ಬಿಟ್ಟು ಬೇಜಾರ್ ಮಾಡ್ಕೊಂಡು ಸ್ವಲ್ಪ ಚಟ್ನಿ ಹಾಕಿ ಸರ್ ಅಂತ ಕೇಳ್ಬೇಕು ಪದೇ ಪದೇ. ಇವ್ರು ಅವರೇ ಬಡಿ ತಿನ್ನಿ ತಿನ್ನಿ ಅಂತ ಬಡಿಸ್ತಾ ಇದ್ರು. That was so ಖುಷಿ ನಂಗೆ.
ಚಟ್ನಿನೇ ತಿಂದೆ ಹೆಂಗೋ ದೋಸೆ ತಿನ್ನು ಅಂದ್ರೆ.
ನಿಜ ನಿಜ ನೀಟಾಗಿ ಹಚ್ಕೊಂಡು ತಿನ್ಬೋದು.
ಅದೇ ಚಟ್ನಿ ದೋಸೆ ಹಾಕ್ಸ್ಕೊಂಡು ಇಲ್ಲ, ಚಟ್ನಿ ದೋಸೆ.
ಓಕೆ ಮಹೇಶ್ ಟಿಫಾನೀಸ್, ನಾನು ಇದಕ್ಕೆ 8 on 10 ಕೊಡ್ತೀನಿ. ಯಾವಾಗಾದ್ರು ಒಂದ್ಸಲ ಟ್ರೈ ಮಾಡಿ, ರಿಯಲಿ ಗುಡ್ ಪ್ಲೇಸ್. ನೋಡ್ರಪ್ಪ ಈಗ. ಓ, ಟ್ರಾಫಿಕ್ ಜಾಮ್ ಸಾಂಗ್.
ನಾನ್ ಮನೆ
ಏ ಹೇಳ
ಅಯ್ಯೋ ಹೇಳಲ್ಲ ನಾನು.
ಮಾಡ್ಬೇಕು, ನಮ್ಮನೆ
ಹೇಳ, ಇವ್ರೇನ್ ಜಗಳನೇ ಆಡ್ತಿರ್ತಾರೆ ಯಾವಾಗ್ಲೂ,
ಏಯ್ ಮಧ್ಯಾಹ್ನ ಮೇನ್ ಮಾಡ್ತಾನೆ ಈಗ, ಮಧ್ಯಾಹ್ನ ಮಾಡ್ಬಿಟ್ಟು ಫುಲ್ ಖಾಲಿ ಮಾಡ್ಬಿಡದ.
ಯಾವಾಗ್ಲೂ
ಯಾವಾಗ್ಲೂ ಜಗಳ ಆಡ್ತಿರ್ತಾರೆ.
ಯಾಡಾಗನ
ನಿಮ್ಮಲ್ಲೇ ಮಾಡ್ಬಿಡಿ, ತಗೊಂಡ್ಬಿಡಿ ನಮಗೂ.
ನಮ್ಮಲ್ಲಿ ತಿನ್ನಲ್ಲ ಕಣ.
ಇವ್ರು ನೀವೊಂದ್ ವಾರ ಇರೋದೇ ಇಲ್ವಲ್ಲ.
ಹಲೋ
ಅಲ್ಲ, ನಾನ್ ಇವಾಗ ಕಸ ಗುಡ್ಸ್ ಮನೆ ಗುಡ್ಸ್ ಎಲ್ಲ ಕ್ಲೀನ್ ಮಾಡ್ಬೇಕು, ನಾನ್ ವೆಜ್ ಮಾಡೋಣ ಅಂತವ್ರೆ.
ಶಿವರಾತ್ರಿಗೆ.
ಕೊಟ್ ಕಳ್ಸತ್ತೆ ನನ್ನ ಹತ್ರ.
ಓಹೋ ಶಿವಣ್ಣ
ಶಿವಕುಮಾರ್ ಅವ್ರ ಮನೆ ಮಾಡಲ್ಲ ಅಂತಂದ್ಬಿಟ್ಟು ನಿಮ್ಗೆ ಏಟಾಗ್ತಿರೋದು.
ನಮ್ಗೆ ಗುನ್ನ ಹೊಡಿಯೋದು. ಹಲೋ ಕಗ್ಗಿ ಕೈ ನಮ್ನೆಲ್ಲ ಬಿಟ್ಟು ಗಗನ ಒಬ್ಳೆ ಕಾಫಿ ಕುಡಿತಾಳೆ ನೋಡಿ,
ಹಿಂದ್ಗಡೆ ಇಟ್ಕೋಬೋದಿತ್ತು ಗಾಡೀಲಿ.
ಅದೇ ಯಪ್ಪ,
ನೀವು ದಾಟ್ರ ದಾಟ್ರ ಹೋಗ್ರ ತಗೋ.
ನಾವು ಸುಮ್ಮನೆ ಕೂತಿದೀವಿ ಹಿಂಗೆ.
ಒಂದ್ ಮಾತುಗೂ ಹೇಳಿದ್ಲ ಕಾಫಿ ತಗೊಳ್ಳಿ.
ಅಯ್ಯ ಅದೆಲ್ಲ ತೋರ್ಸಂಗಿಲ್ಲ, ಅದೆಲ್ಲ ಸ್ಕ್ರಿಪ್ಟ್ ಇಲ್ಲ.
ಏ ಏ ಕಟ್ ಮಾಡು, ಇದೆಲ್ಲ ಕಟ್ ಮಾಡು.
ಎರಡು ಗ್ಲಾಸ್ ಇಬ್ರು ಒಂದೊಂದ್ ಗ್ಲಾಸ್ ಕುಡಿದ್ಬಿಟ್ಟು
ಗೈಸ್, ಕೊನೆಗೂ ನಮಗೆ ಈ ಬಲೂನ್ ಬಿಡ್ಸಕ್ಕೆ ಒಂದು ಪರಿಹಾರ ಸಿಕ್ತು. ಅದು ಹೆಂಗೆ ಅಂದ್ರೆ, ಒಂದು ಬಲೂನ್ ಹೊಡೆದಾಕಿ
ಹೊರ್ದಾಕ್ದಾಗ ಗೊತ್ತಾಯ್ತು ಗೈಸ್, ಇದ್ರೊಳಗಡೆ ಒಂದು ಕವರ್ ಇರುತ್ತೆ.
ಈ ಚಿಕ್ಕ ಹಾರ್ಟ್ ಇದೆಯಲ್ಲ, ಈ ಚಿಕ್ಕ ಹಾರ್ಟ್ ಹೊಡೆದಾಕಿದ್ವಿ, ಅದು ಶೌರ್ಯ ಹೊಡೆದಾಕಿದ್ದು ನೆನ್ನೆ.
ಈ ಕವರ್ ಏನಿದೆ, ಈ ಕವರ್ ಇದಿಷ್ಟುದ್ದ ಇರುತ್ತೆ. ಸೊ ನಾವ್ ಏನ್ ಚಿಕ್ಕ ಸ್ಟ್ರಾ ಹಾಕ್ತಾ ಇದ್ವಿ ಅದಿಷ್ಟಕ್ಕೆ ಹೋಗ್ತಿತ್ತು.
ಅವ್ರು ಕೊಟ್ಟಿದ್ದೆ ಚಿಕ್ಕಷ್ಟು, ಅದನ್ನ ಹಾಕಿ ನಾವು ಡಿಫ್ಲೆಕ್ಟ್ ಮಾಡೋಕೆ ಟ್ರೈ ಮಾಡ್ತಿದ್ವಿ.
ಅದ್ ಆಚೆ ಗಂಟೆ ಹೋದ್ರೆ ಮಾತ್ರ ಗಾಳಿ ಆಚೆ ಹೋಗೋದು.
ಇದನ್ನ ಫುಲ್ಲು ಮಿಡಲ್ ತನಕ ಹಾಕಿದ್ರೆ ಒಳಗಡೆ ಒಂದು ಪ್ಲಾಸ್ಟಿಕ್ ವ್ರ್ಯಾಪ್ ಓಪನ್ ಆಗುತ್ತೆ, ಆಮೇಲೆ ಏರ್ ಆಚೆ ಬರೋದು. ನೋಡಿ, ಒಂದು ವಾರದಿಂದ ಇವು ಹಿಂಗೆ ತುಂಬ್ಕೊಬಿದ್ದವೆ ಪಾಪ. ಅದಕ್ಕೆ ನೆನ್ನೆ ಶೌರ್ಯ ಹಾಲಲ್ಲಿ ಮಲ್ಕೊಂಡಿದ್ದೆ ಪಾಪ, ಇಲ್ಲಿ ಮಲ್ಕೊಳಕ್ ಜಾಗ ಇಲ್ಲದೆ.
ಇನ್ನು ಗೊತ್ತಾಗಿಲ್ಲ ಅಂದ್ರೆ ಎಲ್ಲ ಹೊಡೆದಾಕ್ಬೇಕು ಅನ್ಕೊಂಡಿದ್ವಿ. ಎಷ್ಟೊಂದು ಯೂಟ್ಯೂಬ್ ನೋಡಿದ್ವಿ, ಅವ್ರು ಸ್ಟ್ರಾ ಹಾಕಿ ಅಂದ್ರು, ನಾವು ಸ್ಟ್ರಾ ತರದ್ದೇ ಹಾಕ್ತಿದ್ವಲ್ಲ, ಅದಕ್ಕೆ ನಾವು ಸುಮ್ನಿದ್ವಿ. ಆದ್ರೆ ಸೀಕ್ರೆಟ್ ಇದು ಅಂತ ಗೊತ್ತಿರ್ಲಿಲ್ಲ.
ಇಷ್ಟು ಉದ್ದ ಟ್ರಾ ಬೇಕು ಅಂತ ಗೊತ್ತಿರಲಿಲ್ಲ, ಕೊನೆಗೂ ಗೊತ್ತಾಗಿ ನೋಡಿ ಇದನ್ನ ಡಿಫ್ಲೇಟ್ ಮಾಡಿ ಎತ್ತಿರ್ತಾ ಇದ್ವಿ. ನೆಕ್ಸ್ಟ್ ಯಾವಾಗ ನಮ್ಗೆ ಡೆಕೋರೇಷನ್ ಯೂಸ್ ಆಗುತ್ತೆ ಅಂತ. ಒಳ್ಳೆ ಕತೆ.
ಇನ್ ಸ್ವಲ್ಪ ದಿನ ಆಗಿದ್ರೆ ಇದ್ರಲ್ಲಿ,
ನಿಮಗೂ ಯಾವತ್ತಾದರೂ ಈ ಥರ ಆದರೆ ಉದ್ದುದ್ದು ಸ್ಟ್ರಾ ತೊಗೊಂಡು ಟ್ರೈ ಮಾಡಿ, ಡಿಫ್ಲೇಟ್ ಆಗುತ್ತೆ.
ಇನ್ ಸ್ವಲ್ಪ ದಿನ ಇದ್ದಿದ್ರೆ ಇದ್ರಲ್ಲಿ ಸಚಿನ್ ಬರ್ತಾರೆ ಮಾಡಕ್.
ಗೈಸ್, ಇವತ್ತು ವ್ಯಾಲೆಂಟೈನ್ಸ್ ಡೇ ಪ್ರಯುಕ್ತ ನಾನು ಗಗನ್ಗೋಸ್ಕರ ಒಬ್ಬರು ಮ್ಯೂಸಿಷಿಯನ್ನ ಕರೆಸಿ ಅವಳಿಗೋಸ್ಕರ ಒಂದು ಸಾಂಗ್ ಡೆಡಿಕೇಟ್ ಮಾಡಿಸ್ತಾ ಇದ್ದೀನಿ. ನಂಗೆ ಬರಲ್ಲ, ನನಗೆ ಸ್ವಲ್ಪ ಹಾಡ್ತೀನಿ, ಬಟ್ ಪ್ಲೇ ಎಲ್ಲ ಮಾಡೋಕ್ಕೆ ಬರಲ್ಲ. That's why I hired this musician. ನಾನು ಕರ್ಸಿ ಕಾಸು ಕೊಟ್ಟು ಕರ್ಸಿದ್ದೀನಿ.
Guess the song madam, guess the song madam.
Yes yes.
ಪ್ರತಿದಿನ ಕಂಡಾಗ ನಿನ್ನನು ಅದೇನೋ ಏನೋ ಏನೋ ಆಗಿದೆ, ಪದೇ ಪದೇ ನನ್ನ ಹೆಜ್ಜೆ ದಾರಿ ತಪ್ಪಿ ನಿನ್ನನೆ ಬಂದು ಸೇರಿದೆ. ಸಣ್ಣ ಸಣ್ಣ ಆಸೆಗೆ ಜೀವ ಬಂದಂತಿದೆ, ಇದ್ದಕ್ಕಿದ್ದ ಹಾಗೆ ಖುಷಿ ಕಣ್ತುಂಬಿದೆ. ನಡುತ್ತಾ falling in love ರೋಮಾಂಚನ ಶದ ಉಲ್ಲಾಸದ ಗೂಡದೇನ ಪ್ರೀತಿಯ ಹೆಸರೇ ನೀನು.
ಯಾವ್ದೇವು ಸರಿಯಪ್ಪ.
ಗೈಸ್, ಸುಮ್ಮನೆ ಒಂದು ಜಾಮ್ ಮಾಡಿದ್ದು. ಈ ಗಿಟಾರ್ ಎಲ್ಲ ನಮ್ಮ ಮನೆಗೆ ಬಂತು. ಏನು ನಂಗೆ ಒಂದು ಗೊತ್ತಿಲ್ಲ, ಒಂದ್ರ ಬಗ್ಗೆನೂ ಏನೂ ಗೊತ್ತಿಲ್ಲ. ಇದು
ವೀಣೆ ನುಡಿಸ್ಬಿಡ್ತೀನಿ, ಇದ್ರ ಬದಲು ವೀಣೆ ಮಾಡ್ಕೊ.
ಗಿಟಾರ್ ಇಲ್ಲೇ ರೋಡಲ್ಲಿ ಬಿದ್ದಿತ್ತು ಗೈಸ್. ಶೌರ್ಯ ಹೋಗಿ ಎತ್ಕೊಂಡ್ಬಂದವನೆ. He's just try to act how to play, <laughs> but ಅಂದ್ರೂ we had good ಅಲ್ಲ.
ಅನ್ನ ಅರಸಿ.
ಒಂದ್ ನಾಲ್ಕೈದು ಮಾಡಿ ಅಂದ್ರೆ ಒಂದ್ಸತಿ ಪ್ರಾಕ್ಟೀಸ್ ಮಾಡಿದ್ರೆ ಹಿಂಗ
ಅಲ್ಲ, ಸುಮ್ಮನೆ ಚೆನ್ನಾಗಿ ಹಿಂಗೆ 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 ಅನ್ಕೊಂಡು ಚೆನ್ನಾಗೇ ಬಾರಿಸ್ಬೋದು, ಅಂದ್ರೆ ಆಡ್ಬೋದು ಜೊತೆಗೆ ಅಲ್ಲವಾ? <laughs> Nice play.
ಏನೋ ಅದ್ರಲ್ಲಿ ಸುಮ್ಮನೆ ಸೌಂಡ್ ಮಾಡ್ತಾ ಇರೋದು, ಇಲ್ಲ ಹಾಡು ಹೇಳ್ತಾ ಇರೋದು.
ಸುಮ್ನೆ ಅದೇ ಸುಮ್ನೆ ಒಂದಿನ ಮಾಡ್ಬೋದು ಹಿಂಗೆ ಸುಮ್ನೆ.
ವೀರ ಧೀರರಾಳಿದ ಭವ್ಯ ಭಾರತ.
ಯಾವ್ದಲ್ಲೋ ಯಾವ್ದು ಸ್ಟ್ಯಾಂಜ ಯಾವ್ದು
ಶಿವಕುಮಾರ್ ಲೋ, ಏನ್ ಹಂಗೇನೇ ತಿನ್ನದ ಅನಿಸ್ತಾ ಇಲ್ಲ ಗುರು ಇದು ನೋಡಿದ್ರೆ.
ನೀನ್ ಬೇಡ ಬಿಡು.
ಇಲ್ಲ, ಅನ್ನ ತಿನ್ನಕಾಯ್ತದ ಅದಕ್ಕೆ.
ಇನ್ನೇನ್ ತಿಂತಾರೆ?
ಇಲ್ಲ, ಗ್ರೇವಿ ಎಲ್ಲ ಐತ್ಲಾ?
What is this brother?
Low, ಮೂರ್ ಜನ ಇದೆ, ಮೂರ್ ಜನಕ್ಕೆಲ್ಲ ಸಾಕಾಯ್ತದ ಇದು.
ಮೂರ್ ಜನಕ್ಕೆ ಯಾಕೋ, ಇಬ್ರಿಗೆ. ನನ್ಗೂ ಗಗನಂಗೆ. ನೀನು ಝೀರೋ ವರ್ಕ್ ಮಾಡಿದ್ಯಾ?
ನಾನು ಸೇರಿ ಮೂರ್ ಜನ.
ಹಾ, ಝೀರೋ ವರ್ಕ್, ಒಂದೇ ಒಂದ್ ಕೆಲಸ ಮಾಡಿದ್ಯಾ?
ಗ್ಯಾಸ್ ತರ್ಸಿರೋದು ಯಾರು ಅನ್ಕೊಂಡಿದ್ಯಾ?
ಏ ತರ್ಸದ್ ನೀನ್ ಯಾರು ತರ್ಸಂದಾರೋ?
ಗ್ಯಾಸ್ ತರ್ಸಿರೋದು ಯಾರು?
ನಾನೇನ್ ಮಾಡಕ್ಕಾಗಲ್ಲಪ್ಪ.
ಮೊನ್ನೆ ತಾನೇ ತರ್ಸಿರೋದು
ಗ್ಯಾಸ್ ತರ್ಸಿರೋದು ಗಗನ, ಗಗನ ಗ್ಯಾಸ್ ತರ್ಸಿರೋದು.
ಹಾ ಗಗನ.
ನಾನು.
ಏನ್ ಮಾಡ್ತಿದ್ಯಾ?
ಆ
ಏನ್ ನೀನ್ ತಗೊಂಬಂದು ಹೋಗ್ಬಿಟ್ಟು ಗ್ಯಾಸ್ ತರ್ಸ್ಕೊಂಬಂದ ನೀನು?
ಕೇಳು, ಗಗನ ತರ್ಸಿರೋದು.
ವ್ಯಾಲೆಂಟೈನ್ಸ್ ದಿನ ಹೊಡಿಸ್ಕೋಬೇಕಾ ನೀನು?
ಗಗನ ನನ್ಗೂ ನಿನ್ಗೂ ಸಾಕಿಷ್ಟು.
ಆ ಜಾಸ್ತಿ ಮಾತಾಡ್ತಾ ಇದೀಯಾ?
ಹೊಡಿಸ್ಕೋಬೇಕು. ಹೊಡಿತ್ಯಾ? ಇಲ್ಲಿಲ್ವಾ ನಮ್ಮ ಅಣ್ಣ?
ಹ್ಞೂ, ಅಣ್ಣ ಅಣ್ಣ ಶಿವಣ್ಣ
ಸೌಂಡ್ರೆ ತಗ್ಗಿ ಹಾಕ್ಬಿಡ್ತೆ.
ಊಟ ನೋಡಿದ್ದೀನಿ.
ಬೇಡ ಬಿಡೋಣ, ಆಯ್ತು. ನೀನು ತಿನ್ನಿ ಚೆನ್ನಾಗಿ.
ಸಾಕ ನೋಡು,
ನಾನು ವಿಷ್ಣುವರ್ಧನ್ ತನ ಹೋಯ್ತೀನಿ ಬ್ಯಾಗ್ ತಗೊಂಡು.
ಬೆಲ್ಲಿದ್ಯಾ?
ಹೋಗ್ತೀರಿ ನೀನು ಆಚೆ ಈಗ ಹೋಗು. ಕ್ರೂರಿಗಳು ನಾವು, ಗೊತ್ತಿಲ್ವಾ?
ಆ ಕರ್ಣನಂತೆ ಸಾಕು.
ಬಂದಿದೆ ಅನ್ಸುತ್ತೆ, ಸಾಕು.
ಗೈಸ್, ನಮ್ಮನೇಲಿ ಇವತ್ತು ಭರ್ಜರಿ ಭೋಜನ, ವ್ಯಾಲೆಂಟೈನ್ಸ್ ಡೇ ಸ್ಪೆಷಲ್.
ಸ್ಪೆಷಲ್ ಮಾಡ್ಕೊಟ್ಟಿದ್ದ
ಪಾಪ ಇವ್ರ ಅಮ್ಮ ಮಾಡ್ಕೊಟ್ರು ಅಂತ ಇವನು ವಾಲಂಟಿಯರ್.
ಶಿವಕುಮಾರ್ ಮನೆಯಿಂದ ಗೀ ರೈಸ್ ಬಂದಿದೆ. ಅವನು ಶಿವಕುಮಾರೇ ಬಂದು ನಮಗೆ ಪೆಪ್ಪರ್ ಚಿಕನ್ ಮಾಡಿದ್ದಾರೆ. ಶೌರಿಂಗೆ ಆಲೂಗೆಡ್ಡೆ ಕುರ್ಮ. ಓಹೋ, ಒಳ್ಳೆ ಭೋಜನ ಮಗ ನಿಂದು. ನಿಂದೆ ಚೆನ್ನಾಗಿದೆ ನಮಗಿಂತ.
ಏ ನಮಗೂ ಉಡ್ಸು ಗೀ ರೈಸು
ಬೇಡ ಮಗ, ತಿನ್ಬೇಡ ಮಗ, ಹಾಕದಿಲ್ಲ.
ಅಲ್ಲ, ಅದನ್ನು ತಿಂತಿರ್ತಾನೆ.
ತಿನ್ಬೇಕು, ಇನ್ನೆಂತ ಮಾಡೋದು? ನಂಗೆ ಉಡ್ಸು ಸರಿ ಶಿವಕುಮಾರ ಹಾಕು.
ಬಾರೋ, ಆಯ್ತಲ್ಲ, ಅಳ್ಬೇಡ ಬಾರೋ.
ನಿಮ್ಮ ಜೊತೆಗೆ ಮ್ಯಾಚ್ ನೋಡ್ತಾರೆ ಗೈಸ್.
ತುಳಸಿ.
ಈ ತುಳಸಿಗೆ ಗೊಬ್ಬರ ಏನೂ ಇಲ್ಲ. ಈಗ ಹೊಸ ಗಿಡ ಹಾಕಿರೋದು ಚಿಗುರ್ಬೇಕದು.
ಹೌದು, ಗಗನ ಎಲ್ಲ ಹಾಡು ಹೇಳ್ಬಿಟ್ಟು ಅವಳು ತಿಂತೀನಿ.
ತುಳಸಿ ಬೇಡ ಕಣಣ್ಣ. ಗೈಸ್ ಅವ್ರೆ ಈಗ ಓಡೋಯ್ತಾನೆ ಅವ್ರ ಊರಿಗೆ, ಕುಶಾಲನಗರಕ್ಕೆ.
ರೆಫರೆನ್ಸ್ ಈಗ ಹಾಕಕ್ಕಾಗಲ್ಲ. ಎಲ್ಲರೂ ನಮ್ಮನೆಗೆ ಶಿವರಾತ್ರಿಗೆ ಬನ್ನಿ. ಒಂದು ಒಳ್ಳೆ ಕಾಡ್ ಮಧ್ಯೆ ಒಂದು ಶಿವನ್ ದೇವಸ್ಥಾನ ಇದೆ, ಅಲ್ಲಿ ಸೆಲೆಬ್ರೇಷನ್.
ಅಲ್ಲಿ ಜೋರು ಶಿವರಾತ್ರಿ ಜೋರು.
ಸ್ಟೋರೀಸ್ಗೆ ಮೋರ್ ಅಪ್ಡೇಟ್ಸ್ಗೆ ಸ್ಟೋರೀಸ್ ನೋಡಿ ನಂದು.
ಕುಣ್ಕ ಕುಣ್ಕ ಹಬ್ಬ ಮಾಡ್ತೀರೇನು? ತೋರ್ಸಿ ಹಂಗೆ ಶಿವಕುಮಾರ್, ತೋರ್ಸಮ್ಮ.
ಇಲ್ಲ,
ಬಾ ತೋರ್ಸೇ ಬಿಟ್ಲಲ್ಲ ಇವಳು. ಶಿವಕುಮಾರ್ ತೋರಿಸ್ತೀನಿ ಚೆನ್ನಾಗಿ. ಲೋ ಶಿವಕುಮಾರ್, ಇಲ್ಲೇ ಶಿವಕುಮಾರ್. ಹಾಯ್ ಶಿವಕುಮಾರ್, ಬಾರೋ.
ಕುಣ್ಕ ಕುಣ್ಕ ಹಬ್ಬ ಹೆಂಗ್ ಮಾಡೋದು?
ಕಲ್ಯಾಣಿ.
ಕುಣ್ಕ ಕುಣ್ಕ ಹೆಂಗ್ ಮಾಡ್ತಾರೆ? ಕುಣಿತ್ ಕುಣಿತ್ ಮಾಡ್ಬೋದು ಬಿಡು.
ಅಲ್ಲ, ಏನ್ ನಿನ್ನೆ ಏನ್ ಹೇಳ್ದಲ್ಲ, ಕುಣಿತ ಕುಣಿತ
ಮದ್ವೆ ಕುಂಡು ಅಲ್ಲ,
ಮದ್ವೆ
ಮದ್ವೆ ಅಲ್ಲ,
ದನ ದನಗಳನ್ನ ಕುಣ್ಕೊಂಡ್ ಕುಣ್ಕೊಂಡ್ ಜೀವನ ಮಾಡ್ಬೋದು.
ದನ ಕುಣಿತ್ ಕುಣಿತ್ ಜೀವನ ಮಾಡ್ಬೋದು ಅಂತ. ಜಿಂಗ್ ಚಿಕ್ ಜಿಂಗ್ ಚಿಕ್ ಅಂತ. ಇವನು ಯಾರ ಕುದ್ರಮ್ಮ? ಆಯ್ತು, ಬಾಯ್ ಶೌರ್ಯ.
ಬಾಯ್ ಬಾಯ್.
ಹ್ಯಾಪಿ ಶಿವರಾತ್ರಿ.
ಶಿವರಾತ್ರಿ ಹಬ್ಬದ ಶುಭಾಶಯಗಳು.
ಶಿವರಾತ್ರಿಯ ಶುಭಾಶಯಗಳು.
ಶಿವರಾತ್ರಿ ಹಬ್ಬದ
ಶಿವನಿಗೆ ಶಿವರಾತ್ರಿ ಹಬ್ಬದ ಶುಭಾಶಯಗಳು.
Thank you. ಎಲ್ಲ ಎದ್ದಿರ್ಬೇಕಮ್ಮ.
ಗೈಸ್ ಎಲ್ಲರಿಗೂ ಹ್ಯಾಪಿ ಶಿವರಾತ್ರಿ.
ಹ್ಯಾಪಿ ಶಿವರಾತ್ರಿ.
ಶಿವರಾತ್ರಿಯ ಶುಭಾಶಯಗಳು.
ಎಲ್ಲ ಹೆಂಗ್ ಸೆಲೆಬ್ರೇಟ್ ಮಾಡ್ತೀರಾ ಏನು ಅಂತ ಹೇಳಿ. ಈ ವ್ಲಾಗ್ನ ಇವತ್ತೇ ನೋಡ್ತಾ ಇರ್ತೀರಾ, because ಇದು ನೆನ್ನೆ ವ್ಲಾಗ್.
ಎಸ್, ಶೌರ್ಯವಾದ್ಮೇಲೆ
ನೆನ್ನೆ ಶೌರ್ಯ ಹೋದ್ಮೇಲೆ ಹೆವಿ ಕೆಲಸ ನಮಗೆ, ಶೂಟ್ಸು ಅದು ಇದು, ಆಮೇಲೆ ಬಂದಮೇಲೆ ಮನೆ ಕೆಲಸ ಎಲ್ಲ ಕ್ಲೀನ್ ಮಾಡಿ, ಕಸ ಗುಡಿಸಿ, ಮನೆ ಒರೆಸಿ ಎಲ್ಲ ಮಾಡಿ, ಇದು ನೆಕ್ಸ್ಟ್ ಡೇ, ಇದು ಶಿವರಾತ್ರಿ ದಿನಾನೇ.
ಶಿವರಾತ್ರಿ ಹಬ್ಬಕ್ಕೆ ರೆಡಿ ಮಾಡ್ಕೊಂಡ್ವಿ. ಸೊ ಏನು ಬ್ಲಾಗ್ ಮಾಡೋಕ್ಕಾಗಲಿಲ್ಲ. ಸೊ ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ವಿ. ಎಲ್ಲರೂ ಸಖತ್ತಾಗಿ ಶಿವರಾತ್ರಿ ಮಾಡಿ.
ಶಿವರಾತ್ರಿ ಹಬ್ಬ ಹೇಗಿತ್ತು ಅಂತ ನೋಡಬೇಕು ಅಂದ್ರೆ ನಮ್ಮ ನೆಕ್ಸ್ಟ್ ವ್ಲಾಗ್ನ ಚೆಕ್ ಮಾಡಿ.
ನೆಕ್ಸ್ಟ್ ಬ್ಲಾಗ್ ನೋಡಿ. ಬಾಯ್ ಬಾಯ್.
ಬಾಯ್ ಬಾಯ್.